ನಮಗೆ ಭರವಸೆಗಳನ್ನು ಕೊಡ್ತಾ ಇದ್ದಾರೆ. ನಮಗೆ ಭರವಸೆ ಬೇಡ, ನಮಗೆ ಆದೇಶ ಬೇಕು. ನಾವು ಇಂಥ ಭರವಸೆಗಳನ್ನು 50 ವರ್ಷದಿಂದ ಕೇಳಿದ್ವಿ ಸರ್. ನಾವು
ನಮ್ಮನೆಗೆ ತವರ ಬಡಿಯಪ್ಪ ಅಂದ್ರೆ ಇಲ್ಲ, ನಾನು ನೆರ್ಮನೆ ಕಬ್ಬಣ ಬಡಿತೀನಿ ಅಂತಂದ್ರಂತೆ. ನಮ್ಮ ರಾಜ್ಯದಲ್ಲಿ ಇಲ್ಲೇ ಬಿದ್ದು ಒದ್ದಾಡ್ತಕ್ಕಂಥ ಬೇಕಾದಷ್ಟು ಸಮಸ್ಯೆಗಳಿದಾವೆ. ಬೇರೆ ರಾಜ್ಯದನ್ನ ಈ ಲೈವ್ ನಾವು ತೋರಿಸ್ತೀವಿ ಅಂತಂದ್ರೆ ಇಂಥ ಮೂರ್ಖ ಸರ್ಕಾರಕ್ಕೆ ನಮ್ಮ ಮನ್ನಣೆ ಯಾವತ್ತೂ ಇಲ್ಲ ಸರ್.
ಒಂದೊಂದು ರೂಪಾಯಿ ಕೊಡ್ಬೇಕು ಅಂದ್ರೆ ಒಂದ್ ಇಷ್ಟು ಲಕ್ಷ ಆಗುತ್ತೆ, ಇಷ್ಟು ಕೋಟಿ ಆಗುತ್ತೆ ಅಂತ ಈಗ ಥಿಂಕ್ ಮಾಡ್ತಾ ಇದಾರೆ. ಅದೇ ಐದು ಐದು ಗ್ಯಾರಂಟಿ ಯೋಜನೆ ಮಾಡಿದ್ರಲ್ಲ, ಅವಾಗ ಅದು ಯೋಚನೆ ಇರ್ಲಿಲ್ವಾ?
ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ನಮ್ಮ ಸರ್ಕಾರ ಗೆಲ್ತು ಅಂದ್ರೆ ಅಂಗನವಾಡಿ ಕಾರ್ಯಕರ್ತರನ್ನೆಲ್ಲ ನಾನು ಒಂದು 10,000 ಸಂಬಳಕ್ಕೆ ತಂದು ನಿಲ್ಲಿಸ್ತೀನಿ ಅಂತ ಹೇಳಿದ್ರು. ಅವರು ಇದುವರೆಗೂ ಇಷ್ಟು ದಿನ ಇಷ್ಟು ಕಾರ್ಯಕರ್ತರು ಸ್ಟ್ರೈಕಲ್ಲಿ ಕೂತಿದಾರಲ್ಲ, ಒಂದು ನೀರಿನ ಬಾಟ್ಲಿ ತಗೊಂಡು ಸಹಿತ ಯಾರು ಬಂದಿಲ್ಲ ಅವರು.
ಸರ್ಕಾರ ಏನಿಲ್ಲ ಸರ್, ಸಿದ್ದರಾಮಣ್ಣರಲ್ಲಿ ಕುತ್ಕೊಂಡು ಬೆಚ್ಚ ಕೂತಿದ್ದಾರೆ, AC car, AC room ಒಳಗಿದ್ದಾರೆ, ಐಫೈ ಜೀವನ ಮಾಡ್ತಿದ್ದಾರೆ. ಆದ್ರೆ ಅವ್ರು ಮಾತ್ರ ಬೆಚ್ಚಗಿದ್ದಾರೆ ಸರ್, ನಮ್ಮನ್ ಮಾತ್ರ ಬಿಸಿಲಲ್ಲಿ ಚಳಿಲಿ ಕುತ್ಕೊಳ್ಳಿ ಕಚ್ಚಿದ್ದಾರೆ.
ಪ್ರತಿ ಮನೆ ಮನೆಗೆ ಹೋಗಿ ನೀವು ಗೃಹಲಕ್ಷ್ಮಿ ಅರ್ಜಿ ಹಾಕ್ರಿ, ನಿಮ್ದು NPC ಆಗಿಲ್ಲ, ನಿಮ್ ಗೃಹಲಕ್ಷ್ಮಿ ಯಾಕೆ ಬಂದಿಲ್ಲ ಅಂತ ಹೇಳಿ ಕೇಳಬೇಕಾದರೂ ಅಂಗನವಾಡಿ ಕಾರ್ಯಕರ್ತೆ ಅವಳಿಗೆ ಒಂದು ಕನಿಷ್ಠ ವೇತನ ಕೊಡಕ್ಕಾಗಲ್ಲ, ನಮ್ಮನ್ನು ಬೀದಿಗಿಳಿಸಿದ್ದಾರೆ ಅಂದ್ರೆ ಈ ಸರ್ಕಾರಕ್ಕೆ ನಾವು ಧಿಕ್ಕಾರ ಹಾಕಲ್ವಾ ಸರ್?
ಚಿಕ್ಕ ಚಿಕ್ಕ ಮಕ್ಳು ಬಿಟ್ಟು ನಾವ್ ಇಲ್ಲಿ ಬಂದಿದೀವಿ. ಇಲ್ಲಿ ನೋಡಿದ್ರೆ ಮಕ್ಕಳು ಅಳ್ತಾ ಇದಾವೆ. ನಮಗೆ ಅಲ್ಲಿ ಕಣ್ಣೀರ್ ಬರ್ತಾ ಇದೆ ಸರ್. ನಮ್ಮ ಮಕ್ಕಳು ಅಳೋದ್ ನೋಡಿದ್ರೆ ತುಂಬಾ ಸಂಕಟ ಆಗುತ್ತೆ, ಎಷ್ಟು ನೋವಾಗುತ್ತೆ ಅಂದ್ರೆ ತುಂಬಾ ನೋವಾಗುತ್ತೆ. ಈ ತರ ನಡ್ಸ್ಕೊಳ್ತಾ ಇಲ್ಲ ಸರ್ ಸರ್ಕಾರದವ್ರು, ಅವ್ರಿಗೆ ಏನೋ ಅನ್ಸೋದಿಲ್ವಾ?
ನಿಮ್ಮ ಬೇಡಿಕೆಗಳೇನು ಸರ್ಕಾರದಿಂದ?
ನಮ್ಮ ಬೇಡಿಕೆ ಕನಿಷ್ಠ ವೇತನ ಆಗಲೇಬೇಕು ಅಂತಕ್ಕಂಥದ್ದೇ ನಮ್ಮ ಬೇಡಿಕೆ. ಪ್ರತಿ ಸಲ ನಾವು ಈ ಬೀದಿಗೆ ಬರಬೇಕು, 1,000, 500, 2,000 ಇಷ್ಟೇ ಏರಿಸ್ಬೇಕು. ಅಲ್ಲಿಂದ ನಮಗೆ ಏನು ಮಾಡಬೇಕು, ಕೈ ಬಿಡಬೇಕು. ನಮಗೆ ಹಿಂಗೆ ದುಡಿಸ್ಕೊಂಡು ದುಡಿಸ್ಕೊಂಡು 50 ವರ್ಷ ನಂದು ಈಗ.
ಸರ್, ನಾವು ಯೌವನದಿಂದ ಮುಪ್ಪಿನವರೆಗೂ ನಾವು ದುಡಿತಲೇ ಇದ್ದೀವಿ. ನಾವು ಅದು ಇಲ್ಲಿವರೆಗೂ ದುಡಿದ್ರೂ ನಮಗೆ ಏನು ಸರ್ಕಾರ ನಮಗೆ ಇದು ಕೊಟ್ಟಿಲ್ಲ. 500, 1000 ಹಿಂಗೆ ಹೆಚ್ಚುತ್ತೆ ಮಾಡಿ ಈಗ 10,000 ಬರ್ತಾಯಿದೆ. ಇಂಕ್ರಿಮೆಂಟ್ ಸೇರಿ 11,500 ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ ಸರ್. ನಾವು ನಾನು 32 ವರ್ಷ ಸರ್ವಿಸ್ ಆಗಿದೆ. 32 ವರ್ಷ ಸರ್ವಿಸಿಂದ ಬದು 10,000. ಈಗಿಂದು ಬೆಲೆ ಎಲ್ಲ ಜಾಸ್ತಿ ಜಾಸ್ತಿ ಆಗಿದೆ ಸರ್. ನಮಗೂ ಈಗಿನ ಬೆಲೆಯಲ್ಲಿ ಬದುಕು ಕಷ್ಟ ಆಗಿದೆ ಸರ್, ತುಂಬ ಕಷ್ಟ ಆಗಿದೆ ಬದುಕು.
ಕರೆದಿದ್ದಾರೆ CM ನಮ್ಮನ್ನು, ಹೋಗಿದ್ದೇವೆ 8 ಜನ. ಆದ್ರೆ ಅಲ್ಲಿ ಕೇವಲ ಮನವಿ ತಗೊಂಡಿದ್ದಾರೆ. ಮನವಿ ತಗೊಂಡು ನೋಡ್ತೇನಂತ ಹೇಳಿದ್ರು ಅಷ್ಟೇ. ಆಮೇಲೆ ಗೊತ್ತಿಲ್ಲ ಸರ್, ಅವರದ್ದು ನಡ್ಕೊಂಡ ರೀತಿ ನೋಡಿದ್ರೆ ಈಡೇರಿಸಲ್ಲ ಅನ್ನೋದೇ ಒಂದು ಅನಿಸಿಕೆ.
ಅವರು ಈಡೇರಿಸ್ಬೋದು ಅನ್ಸುತ್ತಾ?
ನಮ್ದು ಮೊದಲನೇ ಒಂದೇ ಒಂದು ಬೇಡಿಕೆ ಸರ್, ಮೊದಲನೇ ಬೇಡಿಕೆ ಕೊನೆ ಬೇಡಿಕೆ ಏನಿಲ್ಲ, ನಮಗೆ ಕನಿಷ್ಠ ವೇತನ ಆಗಬೇಕು. ಸರ್ಕಾರದಲ್ಲಿ ಏನಿದೆ ಅದು ಕನಿಷ್ಠ ವೇತನ ಆಗಬೇಕು. ನಮಗೆ ಭರವಸೆಗಳನ್ನು ಕೊಡ್ತಾ ಇದ್ದಾರೆ, ನಮಗೆ ಭರವಸೆ ಬೇಡ, ನಮಗೆ ಆದೇಶ ಬೇಕು. ನಾವು ಇಂಥ ಭರವಸೆಗಳನ್ನು 50 ವರ್ಷದಿಂದ ಕೇಳಿದ್ವಿ ಸರ್. ನಾವು ನಮಗೆ ಆದೇಶ ಕೊಡಿ, ರೈಟಿಂಗಲ್ಲಿ ಕೊಡಿ, ನಾವು ಆವತ್ತು ನಾವು ಸ್ಟ್ರೈಕ್ ವಿತ್ಡ್ರಾ ಮಾಡ್ತೀವಿ, ಇಲ್ಲ ಅಂದರೆ ನಾವು ಇನ್ನು ಎಷ್ಟು ದಿನ ಆದರೂ ಹೀಗೆ ಕೂರ್ಲಿಕ್ಕೆ ದೃಢ ನಿರ್ಧಾರ ತಗೊಂಬಂದಿದ್ದೀವಿ.
ನಿನ್ನೆ ರಾತ್ರಿ ನಮ್ಮ ರಾಜ್ಯಾಧ್ಯಕ್ಷರೆಲ್ಲ ಪದಾಧಿಕಾರಿಗಳು ಹೋಗಿದ್ರು, ಅದು ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ.
ಅದು ಈಗಾದರೂ ಸ್ಪಂದನೆ ಸಿಗ್ತದೆಯಾ ಅಂತ ನೋಡ್ತಾ ಇದ್ದೀವಿ. ಎಷ್ಟ್ರ ಮಟ್ಟಕ್ಕೆ ಅವ್ರಿಗೆ ಮುಟ್ತದೆಯೋ ಏನೋ ಗೊತ್ತಿಲ್ಲ. ಅವ್ರ ಮನೆಯಲ್ಲೂ ಹೆಣ್ಮಕ್ಳಿದ್ರೆ ಅವ್ರು ಇದೇ ಥರ ನೋಡ್ತಿದ್ರ? ಅವ್ರ ಮನೆ ಹೆಣ್ಮಕ್ಳು ಒಂದು ವೇಳೆ ಬೀದಿ ಬಂದಿದ್ದಿದ್ರೆ ಅವ್ರಿಗೆ ಅರ್ಥ ಆಗಲ್ವಾ ಅಂತ, ಅದು ಹೆಣ್ಮಕ್ಳನ್ನ ಒಂದು ಭಾವನೆಗಳು ಅವ್ರಿಗಿಲ್ವಾ ಅಂತ ಕೇಳ್ತಾ ಇದೀವಿ ನಾವು.
ನಮ್ಮನೆಗೆ ತವರ ಬಡಿಯಪ್ಪ ಅಂದ್ರೆ ಇಲ್ಲ, ನಾನು ನೆರ್ಮನೆ ಕಬ್ಬಣ ಬಡಿತೀನಿ ಅಂತಂದ್ರಂತೆ. ಹಾಗೆ ನಮ್ಮ ರಾಜ್ಯದಲ್ಲಿ ಇಲ್ಲೇ ಬಿದ್ದು ಒದ್ದಾಡ್ತಕ್ಕಂಥ ಬೇಕಾದಷ್ಟು ಸಮಸ್ಯೆಗಳಿದಾವೆ. ಆ ಸಮಸ್ಯೆಯನ್ನ ಇಟ್ಕೊಂಡು ಬೇರೆ ರಾಜ್ಯದನ್ನ ಈ ಲೈವ್ ನಾವು ತೋರಿಸ್ತೀವಿ ಅಂತಂದ್ರೆ ಇಂಥ ಮೂರ್ಖ ಸರ್ಕಾರಕ್ಕೆ ನಮ್ಮ ಮನ್ನಣೆ ಯಾವತ್ತೂ ಇಲ್ಲ ಸರ್ ಆಗ್ಲೇ. ಹಾಗಾಗಿ ನಮ್ಮ ಕನಿಷ್ಠ ವೇತನವನ್ನು ನಾವು ಕೊಡೋವರೆಗೂ ನಾವು ಈ ಜಾಗ ಬಿಟ್ಟು ಕದಲಲ್ಲ. ಏನ್ರಿ ಒಂದು ತಿಂಗಳು ಸಂಬಳ ಹೋದತ್ತಾ ಹೋದ್ರೋಯ್ತು, ನಮ್ಮ ಕುಟುಂಬದ ಒಂದು ಶಾಪ ಇವರಿಗೆ ಸದಾ ಸಿದ್ಧವಾಗಿ ಕೂಡ ಅವರಿಗೆ ನೆರವಾಗಿರುತ್ತೆ. ಅದನ್ನ ಅವ್ರು ಅನುಭವಿಸ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ.
50 ವರ್ಷದಿಂದನೂ ಇದೇ ಥರ ಮಾಡಿ ನಮ್ಮನ್ನು ಜೀತದಾಳ ಥರ ದುಡಿಸ್ಕೊತಾ ಇದ್ದಾರೆ. ಸರ್ಕಾರಕ್ಕೆ ಯಾವುದೇ ರೀತಿಯಲ್ಲಿ ನಾವು ಎಷ್ಟೇ ಉತ್ತಮವಾಗಿ ಕೆಲಸ ಮಾಡಿಕೊಟ್ರು ಅದು ತೃಪ್ತಿನೇ ಆಗ್ತಾ ಇಲ್ಲ. ಆಮೇಲೆ ನಮಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಬಂದ್ರೂ ಒಂದು ESI ಅಂತ ಇಲ್ಲ. ಕನಿಷ್ಠ ವೇತನ ಕೊಡಿ ಅಂತ ಹೇಳಿ ನಾವು ಈ ಥರ ಸ್ಟ್ರೈಕ್ ಮಾಡಿದ್ರು ಅವ್ರು ನಮ್ಗಳಿಗೆ ಸ್ಪಂದನೆ ಕೊಡ್ತಾ ಇಲ್ಲ. ಈಗ ಅವರು ಬೆಲೆ ಏರಿಕೆ ಬೇರೆ ಮಾಡಿದ್ದಾರೆ.
ಒಂದೊಂದು ರೂಪಾಯಿ ಅಮೌಂಟ್ ಕೊಡ್ಲಿಕ್ಕೆ ಕೂಡ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ನಾವು ಈಗ ಒಂದೊಂದು ರೂಪಾಯಿ ಕೊಡ್ಬೇಕು ಅಂದ್ರೆ ಒಂದ್ ಇಷ್ಟು ಲಕ್ಷ ಆಗುತ್ತೆ, ಇಷ್ಟು ಕೋಟಿ ಆಗುತ್ತೆ ಅಂತ ಈಗ ಥಿಂಕ್ ಮಾಡ್ತಾ ಇದ್ದಾರೆ. ಅದೇ ಐದು ಗ್ಯಾರಂಟಿ ಯೋಜನೆ ಮಾಡಿದ್ರಲ್ಲ, ಅವಾಗ ಅದು ಯೋಚನೆ ಇರ್ಲಿಲ್ವಾ?
ನಾವೇ ಪ್ರತಿ ಸಾರಿ ಬಂದು ನಮಗೆ ಬೇಕು ಅಂತ ಕೇಳಿದಾಗ ಮಾತ್ರ ಅವ್ರಿಗೆ ನೆನಪಾಗುತ್ತೆ. ಅವರಾಗಿ ಅವ್ರು ಯಾವತ್ತೂ ಅಂಗನವಾಡಿ ಕಾರ್ಯಕರ್ತರಿಗೆ ಅಂತ 500 ರೂಪಾಯಿನೂ ಜಾಸ್ತಿ ಮಾಡಿಲ್ಲ.
ಅವ್ರು ಕೊಡ್ತಾ ಇರೋ ಹಣ ನಮಗೆ ಜೀವನಕ್ಕೆ ಸಾಕಾಗ್ತದೆ ಸರ? ಈ ಇಂದಿನ ಬೆಲೆಯಲ್ಲಿ ನಾವು ಬದುಕೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸರ್. ನಮ್ಮಿಂದ ಒಂದು 8 ತಾಸು ದುಡಿತ ಮಾಡಿಕೊಂಡು ನಾವೇನು ಪ್ರಯೋಜನ ಸರ್ ಇಷ್ಟು ಕಡಿಮೆ ಸಂಬಳದಿಂದ? ಈಗ ನಾವು 3 ದಿನ ಇಲ್ಲಿ ಬೀದಿ ಮೇಲೆ ಬಿದ್ಕೊಂಡಿದ್ದೀವಿ, ಈಗ ವಾಪಸ್ ಹೋಗಿ ಅಂತ ಅಂದ್ರೆ ನಾವು ಹೋಗ್ತೇವಾ? ಅವ್ರು ಲಿಖಿತವಾಗಿ ನಮಗೆ ಕೊಡೋ ತನಕ ನಾವು ಇಲ್ಲೇ ಇರ್ತೇವೆ ಸರ್.
ಈಗ ಕನಿಷ್ಠ ವೇತನ ಸರ್ಕಾರದಾಗ ಯಾವ ರೂಲ್ಸ್ ಐತೆ ಆ ಥರ ನಾವೇನು ಇವ್ರನ್ನೇನು ಏನು ಕೇಳ್ತಾ ಇಲ್ಲ. ನಾವೇನು ದೊಡ್ಡ ಐಷಾರಾಮಿ ಜೀವನ ಮಾಡಬೇಕು ಅಂತ ಇಲ್ಲ. ಒಬ್ಬೊಬ್ರು ಏಕ ಪೇರೆಂಟ್ಸ್ ಇದ್ದಾರೆ, ಅವ್ರು ಮಾಡೋ ಕಷ್ಟ ಕೇಳಿಬಿಟ್ರೆ ಅಷ್ಟೇ ಆಗ್ತದೆ. ಬಾಡಿಗೆ ಕಟ್ಕೋಬೇಕು, ಮಕ್ಕಳನ್ನ ಓದಿಸ್ಬೇಕು, ನಮಗೇನು ಇರೋದಿಲ್ಲ, ಮಕ್ಕಳನ್ನ ದೊಡ್ಡ ಲೆವೆಲಿಗೆ ಓದಿಸ್ಬೇಕು ಅಂತ ಹೇಳಿ ಆ ಥರ ನಾವು ಕೇಳ್ತಾ ಇದ್ದೇವೆ. ನಮ್ಗೆ ಕನಿಷ್ಠ ವೇತನ ಬೇಕು ಸರ್. ನಾವೀಗ 3-4 ದಿನದಿಂದ ಇಲ್ಲಿ ಬಂದ್ಕೊಂಡು ಇದು ಮಾಡ್ತಾ ಇದ್ದೇವೆ.
ಚಿಕ್ಕ ಚಿಕ್ಕ ಮಕ್ಳು ಬಿಟ್ಟು ನಾವ್ ಇಲ್ಲಿ ಬಂದಿದೀವಿ. ನಾವ್ ಹೇಗ್ ಸರ್ ಮಕ್ಕಳನ್ನ ಇಲ್ಲಿ ನೋಡಿದ್ರೆ ಮಕ್ಳು ಅಳ್ತಾ ಇದಾವೆ, ನಮಗೆ ಅಲ್ಲಿ ಕಣ್ಣೀರ್ ಬರ್ತಾ ಇದೆ ಸರ್. ನಮ್ಮ ಮಕ್ಳು ಅಳೋದ್ ನೋಡಿದ್ರೆ ತುಂಬಾ ಸಂಕಟ ಆಗುತ್ತೆ. ನಮ್ಮ ಮಕ್ಳಿಗೆ ಊಟ ಮಾಡ್ಸೋರಿಲ್ಲ, ಅವು ಹೆಂಗಿರ್ತಾವೆ ಅನ್ನೋ ಚಿಂತೆ ನಮಗೆ ಒಂದ್ ಕಡೆ ಆದ್ರೆ, ಇಲ್ಲಿ ನಾವು ಟೆಂಟಲ್ಲಿ ಮಲಗ್ತಾರಲ್ಲ ಸರ್, ಟೆಂಟಲ್ಲಿ ಮಲಗೋಕ್ಕಿಂತ ಕೇಳ್ ಮಟ್ಟದಲ್ಲಿ ನಾವು ಮಲಗ್ತಾ ಇದ್ದೇವೆ. ಎಷ್ಟು ನೋವಾಗುತ್ತೆ ಅಂದ್ರೆ ತುಂಬಾ ನೋವಾಗುತ್ತೆ. ಈ ತರ ನಡ್ಸ್ಕೊಳ್ತಾರಲ್ಲ ಸರ್ ಸರ್ಕಾರದವ್ರು, ಅವ್ರಿಗೆ ಏನೋ ಅನ್ಸೋದಿಲ್ವಾ?
ನನ್ನ ಗಂಡ ತೀರ್ಕೊಂಡು 3 ವರ್ಷ ಆಯಿತು. ಅದೇ ಜಯದೇವ ಆಸ್ಪತ್ರೆಯಲ್ಲಿ ನಾನು ನನ್ನ ಗಂಡನಿಗೆ ಹಾರ್ಟ್ ನಾನು ಅಡ್ಮಿಟ್ ಮಾಡಿಕೊಂಡು ಅಲ್ಲೇ ಡೆತ್ ಆದರು. 1 ತಿಂಗಳು 10 ದಿವಸ ನಾನು ಇಲ್ಲಿದ್ದಿದ್ದು. ಆದರೆ ನಮ್ಮ ಮೇಲ್ವಿಚಾರಕರು ಇರ್ತಾರಲ್ಲ, ಅವರು ನನ್ನ 1 ತಿಂಗಳ ಸಂಬಳನೂ ಇಲ್ಲಿ 2.5 ಲಕ್ಷ ಆಸ್ಪತ್ರೆಗೆ ಹಾಕಿ ನಾನು ಖರ್ಚು ಮಾಡ್ಕೊಂಡು ಹೋದ್ರೂ 1 ತಿಂಗಳ ಸಂಬಳನ ಕಟ್ ಮಾಡಿದರು, ಗೌರವಧನ ಕಟ್ ಮಾಡಿದರು. ನನಗೆ ಒಬ್ಬ ಮಗ ಇದ್ದಾನೆ, ಸೆಕೆಂಡ್ PU. ಇನ್ನು 3 ವರ್ಷದಲ್ಲಿ ನಾನು ರಿಟೈರ್ಡ್ ಆಗ್ತಾ ಇದ್ದೀನಿ. ಆದರೆ ಪೆನ್ಷನ್ ಇಲ್ಲ, ಯಾವುದಿಲ್ಲ, ಮನೆಯೂ ಇಲ್ಲ. ಇವಾಗೂ ಬಾಡಿಗೆ ಮನೆಯಲ್ಲೇ ಇದ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೇನೆ.
ಆದ್ರೆ ಸರ್ಕಾರಕ್ಕೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅಂತ ಗೊತ್ತಿಲ್ಲ ನಮಗೆ. ಕನಿಷ್ಠ ವೇತನ ಕೊಡಬೇಕು.
ನಮ್ಮನಲ್ಲಿ ಅಂಗನವಾಡಿ ಅಂತ ಮಾಡಬೇಕಾದ್ರೆ ಅಂಗನ್ ಅಂತ ಹೇಳ್ಬಿಟ್ಟು ಮಾಡಿ, ಅಂಗನ್ ಮೇಲೆ ಕೇಳ್ನೇಕ ಬಚ್ಚೆ ಅಂತ ಅಂದರೆ ಅಂಗಳದಲ್ಲಿ ಆಡುವಂಥ ಮಕ್ಕಳಿಗೆ ಅಷ್ಟೇ ನಾವು ನೋಡ್ಕೋಬೇಕು ಅನ್ನೋ ಇದರಲ್ಲಿ ಮಾಡಿದ್ದು. ಆದರೆ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ಇಲಾಖೆಗಳ ಕೆಲಸನೂ ಕೊಡ್ತಾ ಇದ್ದಾರೆ. ಯಾರು ಯಾವ್ದು ಇಲಾಖೆಯಲ್ಲಿ ಏನೇ ಕೆಲಸ ಬಂದರೂ ಕೆಳಮಟ್ಟದಲ್ಲಿರೋದು ನಾವು. ಮೊದಲು ಅಪೌಷ್ಟಿಕತೆ ಹೆಚ್ಚಾಗಿತ್ತು, ಆವಾಗಲೂ ನಾವೇ ಕೆಲಸ ಮಾಡಿದ್ದು.
ಸರ್, ಈಗ ಬಂದು 3 ದಿನ ಆಯ್ತು. ನೀವು ಹೇಗಿದ್ದೀರಿ ಅಂತ ಕೇಳೋರು ಕೂಡ ನಮಗೆ ಗತಿ ಇಲ್ಲ ಸರ್. ನಾವು ಮಕ್ಕಳನ್ನ, ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು ಬಂದಿರೋದು. ಬಂದು ರೋಡ್ನಲ್ಲಿ ಕುತ್ಕೊಂಡು ಅವೋರಾತ್ರಿ ಸಣ್ಣ ಎದೆ ಹಾಲು ಕುಡಿಯೋ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದೀವಿ. ನಮಗೆ ಒಂದು ಶೌಚಾಲಯದ ವ್ಯವಸ್ಥೆ ಕೂಡ ಇಲ್ಲ. ಸರ್ಕಾರದಿಂದ ಯಾವುದೇ ರೀತಿ ಕೂಡ ನಮಗೆ ಒಂದು ಸಪೋರ್ಟ್ ಇಲ್ಲ ಸರ್. ನಾವ್ ಏನ್ ಕೇಳ್ತಾ ಇದೀವಿ ಸರ್, ನಾವು ಮಾಡ್ತಾರ ಸೇವೆಗೆ ಭರ್ತಿಯಾಗಿ ಒಂದು ಕನಿಷ್ಠ ವೇತನ ಕೇಳ್ತಾ ಇದೀವಿ. ಹೊಟ್ಟೆ ತುಂಬಾ ಊಟ ಕೊಡಿ ಅಂತ ಕೇಳ್ತಿದೀವಿ.
ನಿಮ್ಗೆಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಅಂತಾರೆ.
ಅದು ಗ್ಯಾರಂಟಿ ಬೇಕಾಗಿಲ್ಲ ನಮಗೆ, ನಮಗೆ ಬೇಕಾಗಿಲ್ಲ. ಅವ್ರು ಹೇಳಿದ್ರು ನನ್ನ ಹೆಂಡ್ತಿಗೂ ನಿಮ್ಗೂ ಅಂತ ಹೇಳಿದ್ದಾರೆ. ಇಡೀ ಕರ್ನಾಟಕ ಕೊಟ್ಟರೆ ನಾನು ಅಂಗನವಾಡಿ ವರ್ಕರಿಗೆ ಅಂತ ಕೊಟ್ಟಿಲ್ಲ. ಅದು ಬೇಡ ನಮಗೆ, ಕರ್ನಾಟಕನೇ ಫುಲ್ ಬಿಟ್ಬಿಡ್ರಿ, ನಮಗೂ ಬೇಡ.
ಅದೇ ಅಧಿಕಾರಿಗಳು ಹೇಳುವ ವಿಷಯ ಅಂದ್ರೆ 1 ಲಕ್ಷ ಚಿಲ್ಲರೆ ಜನರಿಗೆ ಒಂದೊಂದು ರೂಪಾಯಿ ಲೆಕ್ಕ ಹಾಕಿದ್ರು ಇಷ್ಟು ಕೋಟಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಾವು ಕೇಳೋದಿಷ್ಟೇ, ಇಷ್ಟು ಮನೆ ಮನೆ ಬಾಗಿಲಿಗೆ ಗೃಹಲಕ್ಷ್ಮಿ ಕೊಡುವಾಗ ಸರ್ಕಾರಕ್ಕೆ ಲಾಸ್ ಆಗಿಲ್ವಾ? ನಾವಿದು ದುಡ್ದದಕ್ಕೆ ಕೇಳ್ತಿದ್ದೇವೆ, ಮನೆಯಲ್ಲಿ ಕೂತ್ಕೊಂಡು ಬಿಟ್ಟಿ ಏನು ನಾವು ಕೇಳ್ತಿಲ್ಲ. ಇಲ್ಲಿ ಅಂಗನವಾಡಿ ಟೀಚರ್ಸ್ ಮತ್ತು ಹೆಲ್ಪರ್ಸ್ಗೆ ಬರ್ತಾ ಇದೆ ಗೃಹಲಕ್ಷ್ಮಿ ಅಂತ ಹೇಳ್ತಿದ್ದಾರೆ. ಕೇವಲ 80% ಬರ್ತಾ ಇಲ್ಲ, ಒಂದು 20% ಬರ್ತಿದೆ. ಅದಕ್ಕಿಂತ ನಮ್ಗೆ ದುಡಿದವರಿಗೆ ಕೊಡ್ಬೋದಲ್ಲ.
ನಮಗೆ ಗೃಹಲಕ್ಷ್ಮಿ ಬೇಡ ಸರ್. ನಮಗೆ ಗೃಹಲಕ್ಷ್ಮಿ ಇವತ್ತೇ ನಮ್ಮಿಂದ ವಾಪಸ್ ತಗೊಂಡ್ಲಿ ಸರ್, ನಮಗೆ ಕನಿಷ್ಠ ವೇತನ ಕೊಡ್ಲಿ. ಗೃಹಲಕ್ಷ್ಮಿ ಅವರು ಓಟ್ ಹಾಕೊಳ್ಳೋಕ್ಕೋಸ್ಕರ, ಅವರ ಸರ್ಕಾರ ತಗೊಳಕ್ಕೋಸ್ಕರ ಯೋಜನೆಗಳನ್ನ ಹೆಣ್ಮಕ್ಳಿಗೆ ತಂದ್ವಿ ತಂದ್ವಿ ಎಂದು ಅದರಲ್ಲಿ ನಮ್ಮನ್ನು ಜೋಡಿಸಿ ನಿಮಗೆ ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ ಅಂತ ಮಾಡೋದು ನಮಗೆ ಬೇಡವೇ ಬೇಡ ಸರ್. ಇದನ್ನು ವಿರೋಧಿಸ್ತೀವಿ ನಾವು.
ಅದೇ ಇಲ್ಲಿ ವ್ಯವಸ್ಥೆ ಅಂತೂ ನೋಡಿದ್ರೆ ಪಾಪ ಒಂದು ಶೌಚಾಲಯ ಯಾವುದೇ ವ್ಯವಸ್ಥೆನೂ ಸರಿ ಇಲ್ಲ. ಸರಿ ಕುಡಿಯೋಣ ಅಂದ್ರೆ ಒಂದು ನೀರಿಲ್ಲ ಅವರಿಗೆ.
ಯಾವುದೇ ಗ್ಯಾರಂಟಿ ವೇತನ ಬೇಡ, ಅವ್ರು 50,000 ಬೇಡ, ಕನಿಷ್ಠ ವೇತನವನ್ನು ಕೊಡಲಿ ನಮ್ಗೆ. ನಾವು ಕೇಳ್ತಾರೆ ಕನಿಷ್ಠ ವೇತನ.
ಅವ್ರಿಗೆ ಬೇಕಾದಂಥ ಗ್ಯಾರಂಟಿ ಯೋಜನೆಗಳನ್ನು ರಾತ್ರೋರಾತ್ರಿ ಮಾಡ್ಕೊಂತಾರೆ. ಅದೇ ಅಂಗನವಾಡಿ ಕಾರ್ಯಕರ್ತರಿಗೆ ಒಂಚೂರು ಕನಿಷ್ಠ ವೇತನ ಮಾಡಬೇಕು ಅಂದರೆ ಒಂದೊಂದು ರೂಪಾಯಿಗೂ ಇಲಾಖೆಯವರು ಲೆಕ್ಕ ಹಾಕಿ ಹೇಳಿದ್ರು. ಈಗ ನಮಗೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು 6ನೇ ವೇತನ ಮಾಡ್ತೀವಿ ನಾವು ಬಂದರೆ, ನಮ್ಮ ಸರ್ಕಾರ ಗೆಲ್ತು ಅಂದರೆ ಅಂಗನವಾಡಿ ಕಾರ್ಯಕರ್ತರನ್ನೆಲ್ಲ ನಾನು ಒಂದು 10,000 ಸಂಬಳಕ್ಕೆ ತಂದು ನಿಲ್ಲಿಸ್ತೀನಿ ಅಂತ ಹೇಳಿದ್ರು. ಅವರು ಇದುವರೆಗೂ ಇಷ್ಟು ದಿನ ಇಷ್ಟು ಕಾರ್ಯಕರ್ತರು ಸ್ಟ್ರೈಕಲ್ಲಿ ಕೂತಿದಾರಲ್ಲ, ಒಂದು ನೀರಿನ ಬಾಟ್ಲಿ ತಗೊಂಡು ಸಹಿತ ಯಾರೂ ಬಂದಿಲ್ಲ ಅವರು.
ಕೊಡ್ತಾ ಇರೋ ಗೃಹಲಕ್ಷ್ಮಿ 2000 ದುಡ್ಡನ್ನೇ ಅದನ್ನ ನಾವು ನಿಮಗೆ ಸ್ಯಾಲ್ರಿ ಜಾಸ್ತಿ ಮಾಡಿದ್ವಿ ಅಂತ ಹೇಳ್ತಾರೆ. ಈಗ ಇಡೀ ಪಬ್ಲಿಕ್ಕಿಗೆಲ್ಲ ಕೊಡ್ತಾ ಇದ್ದಾರೆ, ನಮಗೆ ಓನಾಗಿ ಕೊಡ್ತಾ ಇದ್ದಾರೆ 2000ನ.
ಪ್ರತಿಯೊಂದು ಯೋಜನೆಗಳು ಸರ್ಕಾರದಲ್ಲಿ ಏನೇನು ಯೋಜನೆಗಳು ಬಂದವು ಸರ್, ಅವುಗಳನ್ನೆಲ್ಲ ನಾವೇ ನಿರ್ವಹಿಸ್ತಾ ಇರೋದು. ಅಂಥದ್ರಿಗೂ ಸರ್ಕಾರ ಎಲ್ಲಾ ಕೆಲಸಗಳನ್ನು ನಮ್ಮಿಂದ ಮಾಡಿಸ್ಕೊಳ್ಳುತ್ತೆ. ಆದ್ರೆ ಏನು ನಮಗೆ ಸಂಭಾವನೆ ಕೊಡ್ತಾ ಇಲ್ಲ, ಕೆಲ್ಸಕ್ಕೆ ಏನು ಸಂಭಾವನೆ ಕೊಡ್ತಾ ಇಲ್ಲ ಸರ್. ನಾವ್ ಹೆಂಗೆ ಸರ್ ನಾವು ಜೀವನ ಮಾಡೋದು?
ಈಗ ನಮ್ಮ ಕನಿಷ್ಠ ವೇತನ ಮಾಡಬೇಕು ಅಂದವಾಗ ಇವರು ಎಲ್ಲರನ್ನೂ ಸೇರಿಸ್ಬೇಕು, ಸಭೆ ಸೇರಿಸ್ಬೇಕು, 1 ರೂಪಾಯಿ ಕೊಡ್ಬೇಕಾದ್ರೆ ಇಂತಿಷ್ಟು ಖರ್ಚಾಗತ್ತೆ ಅಂತ ಹೇಳ್ತಾರಲ್ಲ, 2,000 ಕೊಡ್ಬೇಕಾದ್ರೆ ಇವ್ರು ಯಾರನ್ನಾರ ಕೇಳಿದ್ರ? ಇವರು ಇದು ಓಟಿಗೋಸ್ಕರ ಇವರು ಗಿಮಿಕ್ ಮಾಡ್ಬಿಟ್ಟು ಈ ತರ ಮಾಡಿದ್ದಾರೆ.
ವಿಧಾನಸೌಧದಲ್ಲಿ ಕುತ್ಕೊಂಡು ಕಣ್ ಮುಚ್ಕೊಂಡು ಗ್ಯಾರಂಟಿಗಳು ಕೊಟ್ಟರೋ ಕಣ್ ಬಿಟ್ಕೊಂಡು ಕೊಟ್ಟಿದಾರೋ ಗೊತ್ತಿಲ್ಲ ಸರ್. ಇದ್ರೊಳಗೆ ನಮಗೆ ಸಲ್ತಕ್ಕಂಥ ಸೇವೆಗಳು ಗ್ಯಾರಂಟಿ ಯೋಜನೆಯಲ್ಲಿ ಒಂದು ಅಥವಾ ಎರಡು ಬಿಟ್ರೆ ನಮಗೆ ಯಾವುದೇ ಯೋಜನೆಗಳು ನಮಗೆ ಸಲ್ತಾ ಇಲ್ಲ ಸರ್. ಸರ್ಕಾರ ಏನಿಲ್ಲ ಸರ್, ಸಿದ್ದರಾಮಣ್ಣರಲ್ಲಿ ಕುತ್ಕೊಂಡು ಬೆಚ್ಚ ಕೂತಿದ್ದಾರೆ, AC car, ಆಮೇಲೆ AC room ಒಳಗಿದ್ದಾರೆ, ಐಫೈ ಜೀವನ ಮಾಡ್ತಿದ್ದಾರೆ. ಆದ್ರೆ ಅವ್ರಿಗೆ ಓಟಾಗಿ ಗಳಿಸ್ಬೇಕಾರೆನಾ ಇದೇ BLO ಕೆಲಸ, BLOಗಳೇ ವರ್ಕ್ ಮಾಡ್ಕೊಂಡು ಅವ್ರಿಗೆ ಓಟ್ ಗಳಿಸಿ ಅವ್ರು ಆ ಸ್ಥಾನ ಗಳಿಸಿದ್ವಿ. ಆದ್ರೆ ಅವ್ರು ಮಾತ್ರ ಬೆಚ್ಚಗಿದ್ದಾರೆ ಸರ್, ನಮ್ಮನ್ ಮಾತ್ರ ಬಿಸಿಲಲ್ಲಿ ಮಳೆ ಇದು ಚಳಿಲಿ ಕುತ್ಕೊಳ್ಳಿ ಕಚ್ಚಿದ್ದಾರೆ.
ನಮ್ಮ ಮ್ಯಾಗ ಅವರ ಪ್ರೀತಿ ವಿಶ್ವಾಸ ಇಲ್ಲ ಸರ್. ನಾವು ಎಷ್ಟೇ ಕೆಲಸ ಮಾಡಿದ್ರೂ ಅವರು ಇನ್ನೂ ದುಡಿಸ್ಕೋಬೇಕಂತಕ್ಕಂಥದ್ದು ವಿಚಾರ ಅದ. ಆದ್ರೆ ಇವ್ರಿಗೆ ಕೈ ತುಂಬ ಸಂಬಳ ಕೊಡ್ಬೇಕೆಂಬ ವಿಚಾರ ಇಲ್ಲ ಸರ್ ಅವ್ರಿಗೆ.
ಪ್ರತಿ ಮನೆ ಮನೆಗೆ ಹೋಗಿ ನೀವು ಗೃಹಲಕ್ಷ್ಮಿ ಅರ್ಜಿ ಹಾಕ್ರಿ, ನಿಮ್ದು NPC ಆಗಿಲ್ಲ, ನಿಮ್ಗೆ ಗೃಹಲಕ್ಷ್ಮಿ ಯಾಕೆ ಬಂದಿಲ್ಲ ಅಂತ ಹೇಳಿ ಕೇಳಬೇಕಾದರೂ ಅಂಗನವಾಡಿ ಕಾರ್ಯಕರ್ತೆ ಅವಳಿಗೆ ಒಂದು ಕನಿಷ್ಠ ವೇತನ ಕೊಡೋಕ್ಕಾಗಲ್ಲ, ನಮ್ಮನ್ನು ಬೀದಿಗಿಳಿಸಿದ್ದಾರೆ ಅಂದ್ರೆ ಈ ಸರ್ಕಾರಕ್ಕೆ ನಾವು ಧಿಕ್ಕಾರ ಹಾಕಲ್ವಾ ಸರ್? 3 ದಿವಸದಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಇಷ್ಟು ಜನ ನಮ್ಮ ವರ್ಕರ್ ಎಲ್ಲ ಕೂತಿದಾರಲ್ಲ, ಅವ್ರಿಗೆ ಕಣ್ಣಿಲ್ವಾ ಸರ್? ಸರ್ಕಾರಕ್ಕೆ ಕಣ್ಣು ಕಿವಿ ಮೂಗು ಇಲ್ಲದೆ ಇರೋ ಸರ್ಕಾರನ ಸರ್ ಇದು? ಇವ್ರು ಕೊಡ್ಬೇಕು ತಾನೆ.
ನಮ್ಗೆ ಗ್ಯಾರಂಟಿ ಬೇಡ, ಗ್ಯಾರಂಟಿ ಅವ್ರು ವಾಪಸ್ ತಗೊಳ್ಳಿ, ನಮಗೆ ವೇತನ ಬೇಕು, ಕನಿಷ್ಠ ವೇತನ ಬೇಕೇ ಬೇಕು.
ಇವರಿಗೆ ಗೃಹಲಕ್ಷ್ಮಿ ಸರ್ವೆ ಮಾಡ್ಕೊಡೋಕ್ಕೆ ಅಂಗನವಾಡಿ ಕಾರ್ಯಕರ್ತೆ ಬೇಕು. ಜನನ ನೋಂದಣಿಯಿಂದ ಹಿಡಿದು ಮರಣ ನೋಂದಣಿ ತನಕನೂ ಎಲ್ಲ ಪ್ರತಿ ಒಂದು ಯೋಜನೆಗೂ ಅಂಗನವಾಡಿ ಕಾರ್ಯಕರ್ತೆ ಹತ್ರ ದಾಖಲೆ ಬೇಕು. ಆದರೆ ಕಾರ್ಯಕರ್ತೆಗೆ ಗೌರವಧನ ಮಾಡಬೇಕು ಅಂದ ತಕ್ಷಣ ಇವರು ಒಂದೊಂದು ರೂಪಾಯಿಗೂ ನಮಗೆ ಇಷ್ಟೆಲ್ಲ ಜಾಸ್ತಿ ಆಗುತ್ತೆ, ನಿಮ್ಮನ್ನು ಕಾಯಂ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ಅಂತ ಮಾತಾಡ್ತಾರೆ.